ಯಾರು ಹೊಡೆದಿಲ್ಲ ಪಪ್ಪಾ ಹತ್ತಿದ್ವು ಮತ್ತು ಯಾಕೆ ಕಳ್ಳಕತ್ತಿದ್ವಿ ಮನೆಯಾಗೆ ಇನ್ನೊಪ್ಪ ಅನ ಆತು ಯಾರು ಮಾಡುತ್ತೆ ಇವು ನಮ್ಮ ಮಕ್ಕಳ ಇವು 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 ಮಕ್ಕಳಿವು ಎಕ್ಕಳಿವು ಏನ್ರಿ ಮನ್ಯಾಗ ಇನ್ನೊಪ್ಪ ಅನ ಯಾವ ಗಾಲಿಕಿಲ್ಲರಿ ಮಂದ್ಯಾಗ ಅಂದಾಗ ಹೇಳ್ತು ನಿಮಗೆ ಅಲ್ಲಿದೆ ಗಂಡು ಗಚ್ಚಿ ಹಾಕ್ಕೊಂಡು ಕಯ್ಯಾಗಂದು ಬಡಿಗೆ ತಗೊಂಡು ಈಗ ಒಟ್ಟ ಕೊಡ್ಲೇ ಇಲ್ಲ ನೋಡ ಅವಗ ಮಮ್ಮಿ ನಿನಗೆ ಪಪ್ಪಗೆ ಜಗಳ ಹಸ್ತಿ ನೋಡಿ ಓತಿದು ಆಕೆ ನಿಮ್ಮ ಅಪ್ಪ ನನ್ನ ಮ್ಯಾಲ ಭಾಳ ಜೀವನ ನನ್ನ ಜೋಡಿನ ಜಗಳ ಹತ್ತೈತಾನೆ ಹೋಗಿ ನಿನ್ಗೆ ಉಂಡಿ ಕೊಡಲ್ ಹೋಗು ನೋಡ ನೋಡು ವಿಚಾರ ಮಾಡು ಮಮ್ಮಿ ಜಗಳಾನೆ ಹಚ್ತೀನಿ ಏ ನೀ ಏನು ಜಗಳ ಹಚ್ತಿ ಹೋಗಿ ಹತ್ತಕೊಂಡು ತೆಲಿಗೆ ಹೊಡೆದು ಇಲ್ಲಿ ತೆಲಿಗೆ ಹೊಡೆದು ಕೂಡ ಅಳ್ಳಾಕೆ ಚಲೋ ಮಾಡಿದಲ್ಲಿ ಏನು ಮಂದ್ಯಾಗೆ ಕೂತಿದ್ನಲ್ಲ ಅವರಪ್ಪ ಏನು ರೀ ನಾಲ್ಕೈದು ಮಂದ್ಯಾಗೇನೋ ಕೂತಿದ್ದೆ ಏನೋ ಊರದ ನ್ಯಾಯ ಮಾತಾಡೋಕತ್ತಿದ್ರು ಅಲ್ಲಿ ಹೋಗಿ ಅಳ್ಳಾಕತ್ತ ಯಾಕೋ ಯಾರು ಹೊಡೆದಾರ ನಿನಗೆ ಯಾವ ಮಗ ಹೊಡೆದ ನಿನಗೆ ಹಿಂಗೆ ಕೇಳೋದು ಯಾರು ಹೊಡೆದಿಲ್ಲ ಪಪ್ಪಾ ಹತ್ತಿದ್ವು ಮತ್ತೆ ಯಾಕೆ ಕಳ್ಳಕತ್ತಿದ್ವಿ ಮನೆಯಾಗೆ ಇನ್ನೊಪ್ಪ ಅನ ಆತು ಯಾಕೆ ಮಾಡುತ್ತೆ ಇವು ನಮ್ಮ ಮಕ್ಕಳ ಇವು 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 ಮಕ್ಕಳಿವು ಇಕ್ಕಳಿವು ಏನ್ರಿ ಮನ್ಯಾಗ ಇನ್ನೊಪ್ಪ ಅನ ಯಾವ ಗಾಲಿಕಿಲ್ಲರಿ ಮಂದ್ಯಾಗ ಅಂದಾಗ ಹೇಳ್ತು ನಿಮಗೆ ಅಲ್ಲಿದೆ ಗಂಡು ಗಚ್ಚಿ ಹಾಕ್ಕೊಂಡು ಕಯ್ಯಾಗಂದು ಬಡಗಿ ತೊಗೊಂಡು ಆ ಮಗ ಎಲ್ಲೆನ ತೋರ್ಸು ನಡಿಯ ತೊಗೊಂಡು ಕರ್ಕೊಂಡು ಬಂದ ಬರುತ್ತಾನ ಮನೆಯಾಗೆಂದ ಯಾರೂ ಇಲ್ಲ ಈಕಿನೇ ಉಂಡಿ ಡೇಬಿ ಇಟ್ಕೊಂಡು ಕೂತಾಳೆ ಅಂದು ಕೂಡನಾ ಯಾವ ಎಲ್ಲೆನವಾ ಹೀಗೆ ಅಂದ್ಲು ಯಾರು ಅನ್ವ್ಲು ಅಲ್ಲ ನಾ ಇರ್ಲಾಕಾಗಿನ ಇನ್ನೊಬ್ಬಂದ ಅಪ್ಪ ಅದನ್ನು ಎತ್ಕೊಂಡು ಹೇಳಕತ್ತ ಅವ ಎಲ್ಲದನ್ನು ಹೇಳ ಮಗನ ಕಡ್ದು ಬಿಡ್ತೀನಿ ಹಾಂಗ ಹೆಂಗೆ ನಮ್ಮ ಗುಲ್ಬರ್ಗ ಜಿಲ್ಲಾ ಹಾ ಇಲ್ರಿ ಯಾರೂ ಇಲ್ಲ ಮಗ ಅವ ಹೆಂಗೆ ಸುಳ್ಳು ಹೇಳತ್ತ ಸಣ್ಣ ಹುಡುಗರು ಅಂದ್ರೆ ಸುಳ್ಳು ಹೇಳ್ತವ ಸಣ್ಣ ಹುಡುಗರು ಸುಳ್ಳು ಹೇಳಂಗಿಲ್ಲ ಮದ ಹೇಳಲ್ಲವಾ ಅಯ್ಯ್ ನನಗೇನು ಗೊತ್ತ್ರಿ ನನಗೇನು ಗೊತ್ತಿಲ್ಲ ಇನ್ನೊಬ್ಬ ಇಲ್ಲಾಕೆ ಬರ್ತಾನ ಹಾಂಗೆ ಪಾಪಕ್ಕೆ ಹೊಡಿಸ್ಕೊಂಡು ಅಳ್ಳಾಕತ್ತ ಅಳು ಇವ ಅಂದ ಮಮ್ಮಿ ಉಂಡಿ ಅಂದ ಆಕೆ ಅಂದ್ಲು ನೀನು ಬಾಯ ಮಾಡು ಒಂದಲ್ಲ ಡೆಬ್ಬಿನೇ ನೀನೇ ತಗೋ ಮೊದಲು ಜಗಳ ಮುರುಸು ಹಾಂ ಇಡೀ ಡೆಬ್ಬಿನೇ ನೀನೇ ತಗೋ ನಮ್ಗೆ ಜಗಳ ಮುರುಸು ಪಾಪ ಪಾ ಪೆಣ್ಮಗಳು ಆವಾಗಿದ್ರಂದ ಪಪ್ಪಾ ಅಲ್ಲಿ ಇನ್ನೊ ಪಪ್ಪಾನ ತೋರಿಸ್ತೀನಿ ಬಾ ಅಂದ ಏನು ರೀ ಎದಿ ಹೊಡ್ದು ಮತ್ತೆ ಎಲ್ಲಿ ತಂದ ನೀ ಜಗಳ ಮುರ್ಸ್ತೀನಿ ತಿಕೊಂಡು ಅಂದ ನಾವು ಉಂಡಿ ಎಲ್ಲ ನಿನಗೆ ಕೊಡ್ತೀನಿ ತಿಕೊಂಡು ಅಂದಾಳೆ ತೊಗೊಂಡು ಪಪ್ಪಾ ನಾನು ಇಲ್ಲಿ ಪಪ್ಪ ಪಪ್ಪಾನು ತೋರಿಸ್ತೀನಿ ಬಾ ಪಪ್ಪ ತಗೊಂಡು ಒಳಗೆ ಕರ್ಕೊಂಡು ಹೋದ ಒಳಗೆ ಕರ್ಕೊಂಡು ಹೋಗಿ ದೊಡ್ಡದೊಂದು ಅಲಮರಿ ಅಲ್ಮರಿ ಮುಂದೆ ಕನ್ನಡಿ ಇರ್ತದೆ ನೋಡಿರಿ ಹೋಗಿದಲ್ಲಿ ಅಲ್ಲಿ ನಿಂದಿರ್ಸದ ಈಗ ಪಪ್ಪ ಒಳಗೆ ಇಲ್ಲಿ ಹೊರಗೆ ಹಾ ಅಲ್ಲಿ ಒಳಗೊಪ್ಪನ ಇಲ್ಲಿ ಲೇ ಹುಚ್ಚ ಅದು ಬೇರೆದವ ಅಲೋ ನಾನೇನು ನನಗೇನು ಪಪ್ಪ ಅಡ್ಡ ಕಂಡು ನಾ ಹೇಳ್ದೆ ಆಯ್ತು ಏನು ರೀ ಜಗಳ ಇವು ಹಿಂಗಳಿಡ್ಲಾಕೂ ಅವ ಏನ್ರಿ ಜಗಳ ಮುರಿಲಿಕ್ಕೆನು ಅವ ಇವು ನಮ್ಮ ಮಕ್ಕಳಿಗೆ ಕತಿ ಏನು ರೀ ನಮ್ಮ ಮಕ್ಕಳು ಲಿಂಗ ಬೀಡು ಹೇಳ್ತಾವ ನಮ್ಮ ಮಕ್ಕಳಿಂದ ಲಿಂಗ ಲಿಂಗ ಪೂಜೆ ಮಾಡ್ಕೊಂಡು ಆಟ ಆಡ್ತಾವ ನಮ್ಮ ಮಕ್ಕಳು ಆಡೋದೇ ಅದೇ ನೀವು ಏನು ಮನೆ ಮಾಡ್ತೀರಿ ಅದೇ ಆಡ್ತಾವೆ ನೀ ಗಂಡತ್ತ ನಾ ಹಣಿತಪ್ಪ ಎರಡು ಕೂಡಿ ಎತ್ತಿನ ಗಾಡಿ ಕವದಿ ಹಾಕಿ ಹಾಂ ಗೌದಿ ಕವದಿ ಕಟ್ಟಿ ನೀ ಗಂಡತ್ತ ನಾಯಿ ಹಣತದ ನೀವು ಗಂಡದ ಹೊಲಕ್ಕೆ ಹೋಗ್ಬೇಕಪ್ಪ ಅದು ಗಂಡಾಗಿದ್ದು ಏನು ಮಾಡ್ತದ ಜೋಳದ ದಂಡು ತೊಗೊಂಡು ಮ್ಯಾಗಿನ ಸೊಪ್ಪಿ ಸುಳದು ಬೆಂಡಿಲೆ ಎತ್ತಿನ ಗಾಡಿ ಅದು ಎತ್ತುಗಳು ಮಾಡ್ತಾ ಅದು ಇದರಿಂದ ಅಲ್ಲಿ ಗಾಡಿ ಮಗಲೆ ನಾ ಹೊಲಕ್ಕೋಗಿ ಗೊಳೆ ಹೊಡ್ಬಿಡ್ತೀನಿ ಅಂತ ಅದಕ್ಕೂ ಹೋಗು ಇದು ಹೆಣಿ ತೆಗಿದ್ದು ಮನೆಗೆ ನೀವು ಏನು ಮಾಡ್ತೀರ ಅದೇ ಮಾಡ್ತಾವೆ ಅದೇ ಒಂದು ಮೂರು ಕಲ್ಲು ತಂದು ಒಲಿ ತಯಾರು ಮಾಡ್ತದ ಎಲ್ಲೆರೂ ತಿಪ್ಪೆ ಬಿದ್ದು ಒಡಕ್ಕೆ ಹಂಚಿದ್ದು ಅದು ರೊಟ್ಟಿ ಬೈಸ ಹಂಚ ಒಂದು ದೊಡ್ಡದೊಂದು ಆಗಲ ಕಲ್ಲು ತೋತದ ರೊಟ್ಟಿ ಬಡ್ಯ ಕಲ್ಲ ಎಲ್ಲರೂ ಮೂಳು ಕಂಟಿ ಆಗಲೇ ನೆಲಿ ತರ್ತದ ಎಲ್ಲಿ ತಂದಿದ್ದು ಹೆಣಿ ತೆಗಿದು ಟಪ್ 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 ನೋಡ್ರಿ ಭಾಳ ಚಂದ ಆಡ್ತಿರ್ತಾವ್ರಿ ಅವ್ಕರಂಗೆ ಆಟ ನಿಮ್ಗೆ ಆಡೋಕ್ಕೆ ಬರಲ್ಲ ಏತಿಲ್ಲ ನೀವು ಯಾವತ್ತೂ ಮಾರಿ ಇಂಥದ್ದು ಮಾಡ್ಕೊಂಡು ಯಾಕೆ ಗಂಡ ಗಂಡಿ ಬಾ ಹಾಂ ಅಂಟದ ನೋಡಿ ಅವ್ವಾ ಗಾಂಡ ಅದು ಹೊರಗಿಂದು ಬರ್ತಿತ್ತು ಮಾರಿ ಇಂಥದ್ದು ಮಾಡ್ಕೊಂಡು ಇತ್ತಿತ್ತಳಾಗಾರೆ ಗಂಡುಮಕ್ಳು ಮನೆಗೆ ಬರ್ಬೇಕಾರೆ ಎದಿದ್ದ ಅಡ ದಡ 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 ಅಲ್ಲವಾ ಗಂಡುಮಕ್ಳು ಮನೆಗೆ ಬರ್ಬೇಕಾದ್ರೆ ಹೆಣಿತಿ ನಕ್ ಓತದಳು ಹ್ಯಾಂಗದಳು ನಕ್ಕ ಹಣಿ ಹಣ ಬರ್ರಿ ಚೆಂದ ನೀವು ಮಾರಿ ಉಬ್ಬಿಸಿದ್ರಿ ಅದು ಮನೆಗೆ ಬರ್ಲದು ಬಾಗಿಲ್ದಾಗ ನೋಡಿ ಆ ಕಡೆ ಅವು ಮಕ್ಕಳು ಆಟ ಆಡ್ದಂಗರಿ ಆಡ್ರಿ ಅಲ್ಲ ನಾನು ಏನು ಅನ್ನಕತ್ತೀನಿ ನೀವು ನಿಮ್ಮದು ಒಂದು ಆಟನೇ ಇದು ಏನು ನಿಮ್ಮ ಸಂಸಾರಕ್ಕೆ ನಿಮ್ಮ ಜೀವನ ಗಂಡ ಗಂಡೆಣತಿ ಆಟನೇ ಅದ ಆಡ್ರಿ ಪರವಾಗಿಲ್ಲ ಆದ್ರೆ ಮಕ್ಕಳು ಆಡ್ದಂಗರಿ ಆಡ್ರಿ ನೋಡ್ರಿ ಅವು ಎಟ್ಟು ಕಾಜಿ ಮಾಡ್ತಾವ ಹೆಣ್ತಿ ಅದಕ್ಕಿಂತ ಮನೆಗೆಂದ ರೊಟ್ಟಿ ಬಿಡಿಬೇಕತ್ತ ಚಂದ ರೊಟ್ಟಿ ಆ ಗಂಡ ಅದ ಹೊಲಕ್ಕೆ ಹೋಗ್ಬೇಕಂದ ಹೊಲಕ್ಕೆ ಹೋಗಾದು ಗಳೆ ಹೊಡೆದಂಗೆ ಮಾಡ್ತದ ನೇಗಿ ಹೊಡೆದಂಗೆ ಮಾಡ್ತದೆ ಎಟೋ ತಿನ್ ಮ್ಯಾಗಿಂದ ಒಳಗೆ ಬರ್ತದೆ ಒಳಗೆ ಈ ಹೊಲ ಹೊಲದಿಂದ ಬಂದ್ ಅತ್ತ ಅಂದ್ಕೊಳ್ಳೋಣ ನೀ ಕಾಲು ತೊಗೋಬೇಕತ್ತ ಒಂದು ಕಲ್ಲು ಕೊಡ್ತೀವಿ ನೋಡಿರಿ ಎಟ್ಟು ಕಾಜಿ ನೀವು ಒಬ್ರಿಗೆ ಕೊಟ್ಟ್ರಿ ಗಂಡ ಗಂಟು ಹೊರದೆ ಹೊರಗಿಂದ ಒಳಗೆ ಬರ ಕಾ ಯಾರೇ ನೀರು ಕೊಟ್ಟರೆ ಕಾಲಿಗೆ ಕೊಟ್ಟರೆ ಅಯ್ಯೋ ಕೊಡೋದಕ್ಕೆ ಹೋಗಿರಿ ನೀವು ಅದು ಅಲ್ಲೇ ಹಿಂದೆ ತಿರುಗಾಡ್ತಿರ್ತದ ನಾವು ದಾರವೇ ಯಾಕೆ ರೀ ಅದು ಹಿಂದೆ ಬಂದು ಹಸಿವೆ ಅಂದ್ರೆ ಬಂದ್ರೆ ಹಸಿವಾಗಿರ್ತದ ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನು ರೀ ನೀವೇನು ಮಾಡಲಿ ಏನು ಉಣ್ತೀರೇನು ರೀ ಹಿಂಗೆ ಯಾರು ಕೇಳೋದಿಲ್ಲ ಹೊಟ್ಟೆಸ್ತದ ಅಲ್ಲಿ ಹಾಂ ತಿನ್ನು ಹೋಗು ಅದು ಕಂಡ ಅಲ್ಲಿ ಆದ ತಿನ್ನು ಏನ ತಿನ್ನೋಂದ್ರೆ ಬೇಸಿ ಮಾ ಕೂಳು ತಿನ್ಬಾ ಗಂಡ ಅವು ಎಷ್ಟು ಸಣ್ಣ ಮಕ್ಳು ಹಿಡಿತ ಚೆಂದ ಆಟ ಆಡ್ತಾವೆ ಅದು ಬರದ್ರಾಗ ನೀವು ಕಾಲು ತೊಕೊಬೇಕತ್ತ ಒಂದು ಕಲ್ಲು ಕೊಡ್ತದೆ ಅದು ಕಾಲು ತೊಕೊಳಗೆ ಮಾಡ್ತಾವೆ ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ ನೀವು ದುಡ್ದು ನೀ ನೀವು ಉಣ್ಬೇಕು ಮತ್ತೊಂದು ಹಿಂಗೆ ಆಗಲ್ಲೊಂದು ಕಲ್ಲು ಕೊಡ್ತದೆ ಕಲ್ಲು ಏನದು ಗಂಗಾಳ ಅದಲ್ಲ ರೀ ಗಂಗಾಳ ಕುಡ್ತದೆ ಗಂಗಾಳ ಕೊಟ್ಟುಕೊಳ್ಳೇನ ಅದೇನು ಎಲಿ ಬಡ್ದಿರ್ತದಲ್ಲ ಅದೇ ಎಲಿ ತೊಗೊಂಡು ಆ ಕಲ್ಲಿನ ಮ್ಯಾಗೆ ಹಚ್ತದ ಕಲ್ಲಿನ ಮ್ಯಾಗೆ ಹಚ್ಚಿ ಬಂದಿಟ್ಟು ಮಣ್ಣು ಹಚ್ತದೆ ಮಣ್ಣು ನೀ ಪಲ್ಯ ರೀ ತಿಳ್ಕೊ ಶೇಂಗದ ಹಿಂಡಿಯರಿ ತಿಳ್ಕೋ ಏನು ರೀ ಚಂದಗೆ ಮಣ್ಣು ಹಚ್ತದ ಮತ್ತು ಇದು ಹುಡುಗನೂ ಕುಡ್ದು ಎಟ್ಟು ಹುಷಾರು ನೋಡ್ಕಂಡದಮ್ಮ ಅದು ಎಲಿ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನೋಂಗಿಲ್ಲ ಬಾಯಿ ಬಲಿ ಒಂದು ಲೋ ಚಲೋ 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 ಮಾಡ್ತಾ ಯಾಕ್ರಿ ಮಾಡ್ತದಿಲ್ಲ ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದ್ರಿಂದ ಅದು ಹೆಣಿತಿಗೆಳತ ಇವ್ ನಂದಾಯ್ತತ್ತ ಈ ನೀವು ಉಣ್ಬೇಕತ್ತಪ್ಪ ನೋಡಿ ಎಟ್ಟು ಕಾಜಿ ಹಿಂಗೆ ಒಂದರಿ ಗಂಡದ್ರಿ ಅಂದವ ನಿಮಗೆ ಅಂದರೇನ್ರಿ ನೀವು ಅನ್ನಂಗಿಲ್ಲ ಅವರು ಅನ್ನಂಗಿಲ್ಲ ಅದು ಎಟ್ಟು ಕಾಜಿ ನೋಡು ಇವ್ ನಂದು ಆಯ್ತತ್ತ ನೀವು ಉಣ್ಬೇಕ ಅಂದ ಅಂದ್ಕೊಳ್ಳ ಅದನ್ನ ಹೆಣಿ ತೆಗೆದು ಊಟ ಮಾಡತ ಊಟ ಮಾಡಿ ಹಿಂಗೆಲ್ಲ ಮಾತು ಕತ್ತಿ ಆಡ್ಕೊತ ಊಟ ಮಾಡಿ ಯಾವಾಗಿಂದ ಸಾಯಂಕಾಲ ಆಯ್ತೋ ಕೌದಿ ತೊಗೊಂಡು ಏನು ರೀ ಮನೆ ಕಡೆ ಓಡೋಕ ನೀವು ಈಟೆ ಮಾಡಿರಲಿಲ್ಲ ಸಂಸಾರ ಇದನ್ನು ಬಿಟ್ಟು ಏನು ಮಾಡಿರಿ ಹೇಳ್ಯಾವ ಒಂದು ಮಕ್ಕಳಿಗೆ ಏನು ವಿಭೂತಿ ಎತ್ಕೊಳ್ಳೋದು ಕಲಿಸಿರಿ ಒಂದು ಮಕ್ಕಳಿಗೆ ಲಿಂಗ ಕಟ್ಕೊಳ್ಳೋದು ಕಲಿಸಿರಿ ಲಿಂಗ ಪೂಜೆ ಮಾಡ್ಕೊಳ್ಳೋ ಕಲಸಿರಿ ಮಠಕ್ಕೆ ಹೋಗ ಹತ್ಕೊಂಡು ಕಲಸಿರಿ ಏನು ರೀ ಇಲ್ಲೆಲ್ಲ ತಿರ್ಗಾಡ್ತಿರ್ತಾರಲ್ಲ ನೋಡ್ತಿರ್ತೀವಲ್ಲ ಸೊಂಡೆ ಹುಡುಗಾಡ್ಕೊಂಡು ಇಟ್ಟು ಪುರಾಣ ನಡೆದಂದ್ರೂ ಸೊಂಡೆ ಹುಡುಗಿಕೊಂಡು ಇಲ್ಲೇ ಅವೇ ಎತ್ತೇ ಸ್ಟೈಲ್ ನಾವು ಕಲಿಸಿದ್ದೆ ಅವ ಕಾದನ್ನೇ ಯಾಕೆ ರೀ ಹಾಂ ಅವ್ರ ಅಪ್ಪನೇ ಅವ್ನ ಕೈಗೆ ಮಲ್ಯ ಅಲ್ಲಿ ಒಲೆಗೆ ಬೀಡಿ ಹಚ್ಕೊಂಡ್ಬಹು ಬೀಡಿ ಬಾ ಅಂದ ಕೂಡ ಬಿಡಿ ಹಚ್ಕೊಂಡು ಬರ್ಲಕ್ಕೆ ಹೋಗದ ಅದು ಬಿಡಿ ತು ಹಚ್ಕೊಂಡು ಅವ್ರ ರವ್ವು ಹಚ್ಚಿ ಕೊಡ್ತಾಳೆ ಒಲೆಯಾಗ ಹಚ್ಚಿಕೊಟ್ಟ ಬೆಳಗ್ಗೆ ಸುಮ್ಮನೆ ತರಂಗಿಲ್ಲ ಅದು ಒಂದು ದುರುಗಿ ಜೋಗುತ್ತದ ಜೊಗ್ಗಿದ್ದುಯಿ ಅವ್ರ ನೋಡ್ತಾಳ ನೋಡ್ತಾಳೆ ನೋಡಿರಿ ನೋಡಿರಿ ಎಷ್ಟು ಚಂದ ಸೇದಕ್ಕೆ ನಾವು ಕಲ್ಲೇ ಬೀಡಿ ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ ಮತ್ತು ಅವ್ರ ಅವನೇ ಖುಷಿ ಪಟ್ಟ ತಂದಾಗ ಮತ್ತು ಆ ಹುಡುಗನಿಗೆ ಹುರ್ಕ್ ಬರ್ತದಲ್ಲ ರೀ ದಿವಸದಿಂದ ಅವ್ರ ಅಪ್ಪನ ಕೀಸಿದಿಂದ ಬೀಡಿ ಕಳೆ ಮಾಡ್ಕೊಂಡು ಸೇದ್ಕೊತಿರ್ತದೆ ನೀವೇನು ಕಲಸಿರಿ ಏನು ಯಾಕೆ ನೀವು ಮೊದಲಿಂದ ಮನೆಗೆಂದ ತಂದೆ ತಾಯಿ ಸಂಸ್ಕಾರವಂತರಾಗಿರತ್ತೆ ಕುಣಂದ್ರೆ ಎಟ್ಟೋ ಮನೆ ತಂದೊಳಗಿಂದ ಏನರೀ ತಂದೆ ಇದ್ರ ಮಕ್ಳು ಕಲಿ ಸೆರೆ ತರ್ಸ್ಕೊಂಡು ಕುಡ್ಲಿಕ್ಕೆ ಎಷ್ಟೋ ಮನೆ ತಂದೊಳಗಿಂದ ಏನು ರೀ ತಂದಿ ಮಕ್ಕಳು ಎದ್ರ ಬೆದರ ಕೂತ ಕುಡಿಲಿಕ್ಕೆ ಬೇಕಿಲ್ಲ ನಮ್ಮಲ್ಲಿ ಏನರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ ಮನೆಗೆ ನಾವು ತಂದೆ ತಾಯಿ ಸಂಸ್ಕಾರವಂತರ ಇದ್ವಿ ಅಂತಂದ್ರೆ ಮಾತ್ರ ಮನೆಗಿಂದ ಮಕ್ಕಳಿಂದ ಸಂಸ್ಕಾರವಂತರ ಅಕ್ಕರೆ ಬರ್ತಾಗಿ ಇಲ್ಲ ಇದ್ರೆ ನಾವು ಸಂಸ್ಕಾರ ಒಂತರ ಆಗಂಗಿಲ್ಲ ಮತ್ತು ನಮ್ಮ ಮಕ್ಕಳಿಗಿಂದ ಏನು ರೀ ಕಳ್ಳನ ಮಗ ಕಳ್ಳನೇ ಆಗಬೇಕು ಸುಳ್ಳನ ಮಗಂದ್ರೆ ಸುಳ್ಳೇ ಆಗಬೇಕು ಹೌದಾ ಇಲ್ಲ ಇದನ್ನು ಮಾಡೋದು ಬೇಡ ಇವತ್ತು ಅಕ್ಕ ಮಾದೇವಿ ಪುರಾಣ ತಗೊಂಡು ಎಂಥದ್ದು ಒತ್ತು ತಗೊಂಡಾಗ ಇದು ಸಂಸ್ಕಾರದ ಪುರಾಣ ಇದು ಸಂಸ್ಕಾರದ ಪ್ರಾಣ ನೋಡಿರಿಲಿ ಸುಮತಿ ತನ್ನ ಮಗಳನ್ನ ನಿತ್ಯ ನಿತ್ಯ ತನ್ನ ಒಳಗಿನ ಸ್ನಾನ ಮಾಡಿಸ್ಕೊಂಡು ಆ ಮಗುವಿಗೆಂದು ಪೂಜೆದ ಕೋಲಿ ಕರ್ಕೊಂಡು ಹೋಗ್ಕೊಳ್ಳೆ ತಾನ ಮೈ ತುಂಬ ಇವು ತಚ್ಕೊಳ್ಳೋದನ್ನು ತಾನು ಲಿಂಗ ಪೂಜೆ ಮಾಡೋದನ್ನು ಎದುರಿಗೆ ಕೂತ್ಕೊಂಡ ಕೂಸ ನೋಡಿ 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 ಅವಾ ನನಗೂ ಕೂಡ ಲಿಂಗ ಬೇಕು ನಾನು ಅದರ ಪೂಜೆ ಮಾಡ್ಕೋತೀನಿ ಯಾವಾಗೆಂದ್ರೆ ನಾನು ಮೂರು ವರ್ಷದ ಹಾಕದ ನಾಲ್ಕು ವರ್ಷದ ಏನು ರೀ ಎಲ್ಲ ಮಕ್ಕಳ ಜೊತೊಳಗಿಂದ ಆಟ ಆಡೋಕೆಂದ ಹೋಗಂಗಿಲ್ಲ ಮಾದೇವಿ ಕಲ್ಪನೆ ಇರಲಿ ಮಗ ನಾಲ್ಕೈದು ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳ ಜೊತೆ ಒಳಗೆ ಆಟ ಪಾಠಗಳ ಆಡೋಕ್ಕೆ ಹೋಗಂಗಿಲ್ಲ ಯಾಕೆ ಹೋಗಂಗಿಲ್ಲ ತುಕೊಂಡಾಗ ಕೇಳಿದ್ರೆ ಅವಳು ಹುಟ್ಟಿ ಬಂದಿದ್ದೆ ಅಂದರೆ ಈ ಬೇರೆ ಆಟಗಳನ್ನು ಆಡೋಕಲ್ಲ ಮಾದೇವಿ ಈ ಭೂಮಿಗೆ ಹುಟ್ಟಿ ಬಂದಿದ್ದು ಕೇವಲಂದ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು ಏನೋ ಗಂಡ ಹೆಣತಿ ಆಟಗಳನ್ನು ಇಂಥವೆಲ್ಲ ಆಟಗಳನ್ನು ಆಡೋಕೆ ಮಾದೇವಿ ಈ ಭೂಮಿಗೆ ಅಂದ ಬಂದಿರತಕ್ಕಂಥವಳಲ್ಲ ಹಾಗಾದರೆ ಅವಳು ಯಾರ ಜೊತೆ ಒಳಗಿಂದ ಆಟ ಆಡೋಕೆ ಬಂದಕ್ಕೆ ಅಂತಂದ್ರೆ ಸಾಕ್ಷಾತ್ ಮಲ್ಲಿಕಾರ್ಜುನ ಜೊತೆ ಒಳಗನೆ ಆಟ ಆಡೋಕೆಂದ ಬಂದಿರತಕ್ಕಂಥವಳು ಮಹಾದೇವಿ ಏನ್ರಿ ಭಗವಂತನ ಜೊತೆ ಒಳಗಿಂದ ಆಟ ಆಡೋ ಭಗವಂತನ ಜೊತೆ ಒಳಗಿಂದ ಮಾತಾಡೋದು ದೇವರ ಜೊತೆ ಒಳಗಿನ ಆಟ ದೇವರ ಜೊತೆ ಒಳಗಿನ ಪಾಠ ಐದು ಆರು ವರ್ಷದ ಮಗುವಾದ್ರೂ ಮಹದೇವಿ ಮಾದೇವಿ ಆರು ವರ್ಷದ ಮಗು ಇರ್ತಕ್ಕಂಥ ಒಳಗನೆ ಯಾವಾಗೆಂದ್ರೆ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರೆ ತಕೊಂಡು ಕೇಳಿದ್ರೆ ಬೇರೆ ಮಕ್ಕಳ ಜೊತೆ ಒಳಗಿಂದ ಆಡೋಕ್ಕಿಂತ ಬಿಡಲಿಲ್ಲ ಒಂದು ವೇಳೆಯಿಂದ ಆಟ ಆಡೋ ಮಗ ತಕೊಂಡ್ರೆ ಮಾದೇವಿ ಹೋಗಲಿಲ್ಲ ಹಾಗಾದ್ರೆ ಎಲ್ಲಿಗೆ ಹೋಗ್ಲಿಕ್ಕೆ ಹತ್ತಾಳೆ ಏನ್ರಿ ಮನೆಗಿಂದ ತಾಯಿಗೆ ಗೊತ್ತಿಲ್ಲ ತಂದೆಗೆ ಗೊತ್ತಿಲ್ಲ ಮಾದೇವಿ ಯಾರು ಗೆಳತಿಯರ ಜೊತೆ ಒಳಗಿಂದ ಆಟ ಆಡ್ತಿರ್ಬೇಕು ಆಟ ಆಡ್ತಿರ್ಬೇಕು ಮನೆಗೆ ತಿಳ್ಕೊಳಕ್ಕೆ ಕೂತ್ರ ಮಾದೇವಿ ಯಾರ ಜೊತೆ ಒಳಗಿನ ಆಟ ಇಲ್ಲ ಇನ್ನಿತರ ಆಟಗಳನ್ನಿಲ್ಲ ನೇರವಾಗಿ ಆರು ವರ್ಷದ ಮಗ ಎಲ್ಲಿಗೆ ತಗೊಂಡು ಕೇಳಿದ್ರೆ ಅಲ್ಲಿ ಊರೊಳಗೆ ಒಂದು ಮಠ ಆ ಮಠದೊಳಗ ಒಬ್ಬ ಗುರುಗಳಿದ್ದಾರೆ ಅವ್ರು ಯಾರು ಒತ್ತುಕೊಳೋದಕ್ಕೆ ಕೇಳಿದ್ರೆ ಅವ್ರ ಹೆಸರೇ ಗುರ್ಲಿಂಗ ದೇವರು ಒತ್ತು ಮಹಾ ದೊಡ್ಡ ಜ್ಞಾನಿಗಳು ನೋಡಿರಿ ಎಂಥ ಜ್ಞಾನಿ ಇರ್ಬೇಕು ರೀ ಆರು ವರ್ಷದ ಕೂಸಿ ನಮ್ಮಲ್ಲಿ ಅರವತ್ತೂರು ಸಾದವ್ರಿಗಿಂತ ಬುದ್ಧಿಲ್ಲ ಏನ್ರಿ ನಮ್ಮಲ್ಲಿ ಆದವ್ರಿಗೆ ಅಂದ ಬುದ್ಧಿಲ್ಲ ಆರು ವರ್ಷದ ಕೂಸ ಮನೆಗೆಂದ ತಂದೆ ಹೇಳೋಂಗೆಲ್ಲ ತಾಯಿ ಹೇಳೋಂಗೆಲ್ಲ ನೇರವಾಗಿಂದ ಮಠಕ್ಕೆ ಅಂದ ಹೋಗ್ತದೆ ಮಡ್ದಾಗೆಂದ ಹೋಗಿ ಬರೀ ಏನು ಮಾಡೋ ಮಾತಾಡೋದಿಲ್ಲ ಏನೂ ಇಲ್ಲ ಹೋಗಿ ಮಡ್ದಾಗೆಂದ ಕೂತು ಗುರ್ಲಿಂಗ ದೇವರು ಹಿಂಗೆ ಗದ್ಗಿ ಅಂದ ಕುತ್ಕೊಂಡ್ರ ತುಣಂದ್ರೆ ಅವ್ರ ಮುಖ ನೋಡ್ಕೋತ ಕುಂತು ಬಿಡಕ್ಕೆ ಬರೀ ಅವ್ರ ಮುಖ ನೋಡಕ್ಕೆ ಯಾವಾಗಿಂದ ಅವ್ರ ಮುಖ ನೋಡಕ್ಕೆ ಏನ್ರಿ ಆ ಮಠಕ್ಕೆಂದ ಬೇರೆ ಭಕ್ತರು ಬಂದಿರ್ತಾರಲ್ಲ ಆ ಬಂದಿರ್ತಕ್ಕಂಥ ಭಕ್ತರಿಗೆ ಗುರುಲಿಂಗ ದೇವರು ಸುಮ್ಮ ಬರೇ ಅಂದ ಏನೋ ಅಂದ ಬಂದು ನಮಸ್ಕಾರ ಮಾಡಿ ಅಂದ ಹೋಗ್ತಿದ್ದಿಲ್ಲ ಯಾರು ಹೋಗೊಂದು ನಿಯಮಿತ್ತು ಏನ್ರಿ ಮಠಕ್ಕೆ ಯಾರೇ ಭಕ್ತರು ಬರಲಿ ಮಠ ಛಾತ್ರಾದಿ ನಿಲಯ ಹತ್ತಿಕ್ಕೊಂಡು ಹೇಳ್ತಾರೆ ಮಠಗಳು ಯಾರಿಗಾಗಿ ಏನ್ರಿ ಮಠ ಹತ್ತಿಕ್ಕೊಂಡಂದ್ರೆ ಯಾರಿಗಾಗಿ ಅಂತಂದ್ರೆ ಸ್ವಾಮಿಗೆ ದೊಡ್ಡ ಆಸ್ತಿ ಕೊಟ್ಟಂದ ಆಸ್ತಿ ಉಣ್ಕೋತ ಕುಂದರಾಕೆಂದ ಮಠ ಅಲ್ಲ ಕಲ್ಪನೆ ಇರಲಿ ನಮಗೆ ಸ್ವಾಮಿಗೆ ಆಸ್ತಿ ಹತ್ತಂಗಿಲ್ಲ ಸ್ವಾಮಿಗೆ ರೊಕ್ಕ ಹತ್ತಂಗಿಲ್ಲ ಮತ್ತೊಂದು ಹತ್ತಂಗಿಲ್ಲ ಸ್ವಾಮಿಗಿಂತ ಏನು ಬೇಕ ಕೇಳಿದ್ರೆ ಸ್ವಾಮಿ ಜ್ಞಾನಿಯಾಗಿರಬೇಕು ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಮಠಕ್ಕೆ ಬಂದ ಭಕ್ತರಿಗಿಂದ ದಾರಿ ಏರಿತಿರ್ಬೇಕು ಹಂಚ್ಗೊತಿರಬೇಕು ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿ ಸುಮ್ಮನೆ ನಾವು ಆಸ್ತಿ ಅಂದ್ರೆ ಸ್ವಾಮಿ ಆಗೋದ್ರಾಗ ಅರ್ಥ ಇಲ್ಲ ಅವತ್ತಿನ ದಿನಮಾನದೊಳಗೆ ಮಾದೇವಿ ಆರು ವರ್ಷದ ಮಗಳು ಹಿಂಗೆ ಹೋಗಿ ಅಂದರೆ ಗುರುವಿನ ಎದುರಿಗೆ ಕುಂತ್ರ ಬೇರೆ ಭಕ್ತರು ಬಂದು ನಮಸ್ಕಾರ ಮಾಡಿ ಹಿಂಗೆ ಒಂದು ಕಡೆಗೆ ಅಂದ ಕುಂತ್ರ ಆ ಭಕ್ತರಿಗೆ ಗುರುಲಿಂಗ ದೇವರು ಏನು ಧರ್ಮದ ಉಪದೇಶ ಮಾಡ್ತಿದ್ರು ಬೇರೆದವ್ರಿಗೆ ಹೇಳಿದ್ದನ್ನು ಮಾದೇವಿ ಕೂತ್ಕೊಂಡು ಕೇಳುತ್ತಿರ್ಲು ಕಲ್ಪನೆ ಇರಲಿ ಮಗ ಬೇರೆಯವರಿಗೆ ಹೇಳಿದ್ದಾನ ಮಹಾದೇವಿ ಕುತ್ಕೊಂಡು ಕೇಳ್ತಾಳೆ ಕೇಳುತ್ತಾಳೆ ಅವ್ರಿಗೆಲ್ಲ ಎದ್ದು ಹೋದ ಬಳಕ ಏನ್ರಿ ಗುರುವಿಗೆಂದು ಅಪ್ಪಾಜಿಯ ತಕೊಂಡು ಕರೀತಾಳ ಮಹಾದೇವಿ ಅಪ್ಪಾಜಿ ನೀವು ಅವ್ರಿಗೆ ಹೇಳಕತ್ತಿದ್ರಲ್ಲ ಹಂಗಂದ್ರೆ ಏನು ಒತ್ತುಕೊಂಡು ಅವರೆಲ್ಲ ಎದ್ದು ಹೋದ ಬಳಕ ಗುರುವಿಗೆ ಪ್ರಶ್ನೆ ಮಾಡ್ತಾಳೆ ಯಾಕಂದ್ರೆ ಸಣ್ಣ ಕೂಸಿಗೆ ದೊಡ್ಡ ಶಬ್ದ ತಿಳಿಯಂಗಿಲ್ಲಲ್ಲ ಇವ್ರಿಗೆಲ್ಲ ಉಪದೇಶ ಮಾಡ್ತಕ್ಕಂಥ ಕುತ್ಕೊಂಡೆಂದು ಕೇಳ್ತಾಳೆ ಯಾವಾಗಂದ ಏಳು ವರ್ಷ ಆಯಿತು ಎಂಟು ವರ್ಷ ಆಯಿತು ಯಾವಾಗಿಂದ ನನ್ನ ಮಗಳಂದ ದಿನನಿತ್ಯನೂ ಕುಣದಾಗ ಹೋಗ್ತಾಳೆ ಎಲ್ಲಿಗೆ ಹೋಗ್ಕಳ ಏನು ಮಾಡ್ತಾಳೆ ತಕೊಂಡು ತಂದೆ ತಾಯಿ ದಿನಾನು ಕೂಡ ಹುಡುಕ್ತಿರ್ತಾರ ಆದ್ರೆ ಈಕೆ ಇರೋ ಜಾಗನೇ ಬೇರೆ ಇವರು ಹುಡುಕದೇ ಬೇರೆ ಇವಳು ಬಂದು ಮಾಡ್ದಾಗ ಕುಂದಿರ್ತಿಲ್ಲ ಈ ಮಾದೇವನ್ನ ನೋಡಿ ಅಂದ್ರೆ ಸುಮಾರಿಂದ ಎಂಟತ್ತು ಜನ ಈಕಿನ ಜೊತೆ ಒಳಗಿಂದ ಗೆಳತಾರೋ ಆ ಮಾದೇವಿ ಜೊತೊಳಗನು ಎಂಟತ್ತು ಜನ ಗೆಳತಾರೋ ಬಂದು ಯಾವಾಗಿಂದ ಗುರುವಿನ ಎದುರಿಗೆ ಕುಂದಿರ್ತಿದ್ರು ಅವರು ಭಕ್ತರಿಗೆ ಉಪದೇಶ ಮಾಡತಕ್ಕಂಥ ಧರ್ಮ ವಿಚಾರಗಳನ್ನು ಇವರೆಲ್ಲರೂ ಕುಡಿದಾಗ ಕೇಳುತ್ತಿದ್ದರು ಯಾವಾಗ ನಾನು ಮಾದೇವಿ ಎಲ್ಲಿ ಹೋಗ್ತಾಳೆ ದಿನನಿತ್ಯನ ಹೋಗ್ಕೊಳ್ಳಲ್ಲ ಇವಳು ಗೆಳತಿಯರು ಯಾರು ಯಾರು ಜೊತೆ ಒಳಗೆಂದು ಆಟ ಆಡ್ತಾಳೆ ನಾವು ನೋಡಬೇಕು ನೀವು ನೋಡಬೇಕು ಎತ್ಕೊಂಡು ಇಡೀ ಊರೆಲ್ಲ ಹುಡುಕ್ಯಾಡ್ದ್ರೊಳಗೆ ಕೊನೆಗೆ ಇವಳು ಸಿಕ್ಕಿದ್ದು ಎಲ್ಲಿ ಎತ್ತಿಕೊಂಡದ ಕೇಳಿದ್ರೆ ಮಠದೊಳಗೆಂದ ಸಿಕ್ಕಳು ಯಾವಾಗೆಂದ ಮಡದಾಗೆಂದ ಸಿಕ್ಕಾಗ ತಂದೆ ತಾಯಿಗೆ ಎಟ್ಟ ಆನಂದ ಆಗ್ಲಿಕ್ಕಿಲ್ರಿ ಮಕ್ಕಳು ಗುಡಿಯಾಗಿಂದ ಆಟ ಆಡ್ದ್ರೆ ಖುಷಿ ಪಡ್ತೀವಿಲ್ಲ ಮಕ್ಕಳು ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ ಮಕ್ಕಳು ಹೋಗಿ ಸೆರ್ಯಾದ ಅಂಗಡಿ ಮುಂದೆತ್ತಿರ ಖುಷಿ ಪಡ್ತೀವನ್ನ ನಾವು ಏನು ಎಲ್ಲರ ಎಲ್ಲರೂ ಅಂಗಡಿ ಮುಂದೆ ನಿಂತ್ಕೊಂಡು ಗುಡ್ಗಾ ಚೀಟಿಯಿಂದ ಖರೀದಿ ಮಾಡೋದು ನೋಡಿ ಖುಷಿ ಪಡ್ತೀವಿ ಏನು ನಾವು ಮಕ್ಕಳು ಧರ್ಮದ ಕಡೆನ ಒಂಟರಲ್ಲ ನನ್ನ ಮಕ್ಕಳು ಧರ್ಮವಂತರ ಮಠಮಾನಗಳಿಗೆ ಮಠಮಾನ್ಯಗಳಿಗೆ ಓಡಾಡ್ತಾರಲ್ಲ ಇವತ್ತು ಇಟ್ಟೆಲ್ಲ ಇಲ್ಲಿ ದೇವಿ ಕಮಿಟಿ ಅದ ಇಟ್ಟೆಲ್ಲ ತರುಣರದ ಹುಡುಗರು ಇವರೆಲ್ಲ ಓಡಾಡೋದು ನೋಡಿ ನಮಗೆ ಖುಷಿ ಅನ್ಸಲ್ರಿ ಏನಪ್ಪ ಧರ್ಮಕ್ಕಾಗಿ ಇಟ್ಟೆಲ್ಲ ಓಡಾಡ್ತಾರಲ್ಲ ಮಾ ಓಡಾಡೋರಿಗೆ ಒಂದೊಂದು ಮಾತುಗಳು ಬರ್ತಾವ ಅದು ಏನು ತಿಳಿಕೆಡ್ಸ್ಕೊಳ್ಳೋದಿಲ್ಲ ಹೇಳ್ತೀವಿ ನಾವು ಧರ್ಮಕ್ಕಿಂದ ಬಡದಾಡ್ತೀವಿ ಧರ್ಮಕ್ಕಾಗಿ ಹೋರಾಟ ಮಾಡ್ತೀವಿ ಏನು ರೀ ಧರ್ಮಕ್ಕಾಗಿ ಅಂದ ದುಡಿತಿವಿ ಎತ್ತಿಕೊಂಡಾಗ ಏನು ರೀ ಮೂರು ಮಂದಿ ಇದ್ದರ ಕೆಟ್ಟದನವ್ರಿಂದ ನೂರು ಮಂದಿ ಇರ್ತಾರ ರೀ ಕೆಟ್ಟದನವರೇ ನೂರು ಮಂದಿ ಇರ್ತಾರ ಒಳ್ಳೆಯದನವ್ರಿಂದ ಮೂರೇ ಮಂದಿ ಇರ್ತಾರ ಯಾವ್ದು ಕೂಡ ತಲೆ ಕೆಡಿಸ್ಕೋಬಾರ್ದು ಇವತ್ತಿನ ದೇ ತಾಯಿ ಸ್ಥಾನದೊಳಗೆ ಇಟ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಡದಾಡ್ತಾರಲ್ಲ ಅವ್ರು ನೋಡಿ ಖುಷಿ ಪಡ್ತೀವಿ ಅಲ್ಲ ತಂದೆ ತಾಯಿ ನನ್ನ ಮಕ್ಕಳಂದ ಆ ದೇವಿ ಜಾತ್ರೆ ಸಲುವಾಗಿ ಬಡದಾಡ್ತಾರೆ ಮತ್ತು ಅದೇ ಇವ್ರು ಹೋಗಿ ಅಂದ ಎಲ್ಲರೂ ಸರಿಯಾದ ಅಂಗಡಿ ಮುಂದಿತ್ತರ ನನ್ನ ಮಗ ಸರಿಯಾದ ಅಂಗಡಿ ಮುಂದೆ ಕತ್ತೆನಾ ನನ್ನ ಮಗ ಕೆಟ್ಟ ಗುಣ ಕಲೀಲಿಕ್ಕೆ ಕತ್ತಾನ ನನ್ನ ಮಗ ಹಾಳಾಗ್ಲಿ ಕತ್ತಾನ ನನ್ನ ಮಗ ಅಂದ ಧರ್ಮ ಬಿಟ್ಟೆ ನಡೀಲಿಕ್ಕೆ ನಾವೆಲ್ಲರೂ ಕುಣ್ದ ತಪ್ಪು ತಿಳ್ಕೊತೀವಿಲ್ಲ ಏನ್ರಿ ಇವತ್ತು ನಾನು ಬರೋವತ್ತಿನಾಗ ನನ್ನ ಕಾರ್ ನಡೆಸ್ತಕ್ಕಂಥ ನಮ್ಮ ಯಾರು ಗುರು ಹಾಂ ಅವ ಗುರು ಅಂತನಾ ಅಪ್ಪರು ಈಗ ಒಯ್ದು ಬಿಡ್ತೀನಿ ಬರುವತ್ತೆ ನಿಮ್ಮ ತರಂಗಿಲ್ಲ ಅಂದ ಯಾಕ ಅಂದೆ ಎಲ್ಲರೂ ನಮ್ಮ ಪಾರ್ಟಿ ಇಟ್ಕೊಂಡಿವ್ರಿ ಹೋಗ್ಯಾರ ಈಗ ಅವ್ರು ಊಟಕ್ಕೆ ಇಲ್ಲಿ ಪುರಾಣ ಬಿಟ್ಟು ಕಲ್ಪನೆ ಇರಲಿ ಮಗ ಹೆಂಗೆ ರೀ ಖುಷಿ ಪಡೋಣ ಆಯ್ತಪ್ಪ ನೀ ಪಾರ್ಟಿ ಮಾಡು ನನ್ನ ಚಾವಿ ಇದೆ ಯಾರು ಗವಾಯಿ ಕೈ ಕೊಟ್ಟು ಹೋಗು ನಾನು ಅದನ್ನು ತೊಗೊಂಡು ಹೋಗ್ತೀನಿ ಅಂತ ಮನಸ್ಸಿಗೆ ನೋವು ಹಾಕೋದಿಲ್ಲ ಊರೊಳಗಿಂದ ಒಂದು ಧರ್ಮದ ಕಾರ್ಯ ನಡೆದದೇ ಇವತ್ತಿಟ್ಟೆಲ್ಲ ಆಧ್ಯಾತ್ಮದ ಚಿಂತನೆ ನಡೆದದೆ ಅದು ಅಕ್ಕಮಾದೇವಿ ಪುರಾಣ ಒಂದು ಕಡೆಗೆ ಅಂದರೆ ತಾಯಿ ಸ್ಥಾಪನೆ ಇಡೀ ಎಲ್ಲರ ಮನೆ ಒಳದಾಗು ಕೂಡ ಏನು ಮಾಡಿರ್ತೀರಿ ನೀವೆಲ್ಲ ಸಸ್ಯ ಹಾಕಿರ್ತೀರಿ ಏನ್ರಿ ಮಡಿಯ ಮಡಿ ಒಳಗೆಂದಾಗ ಇರ್ತೀರಿ ಈ ಮಕ್ಕಳಂದ ದಾಬಾದಾಗ ಹೋಗಿ ಯಾರೋ ಮಾಡಿದ್ದೆಂದ ಏನೇನೋ ತಿಂದು ಮನೆಗೆಂದ ಬಂದ್ರೆ ತೆಲಿ ಮಡಿ ನಾ ಕೇಳಕತೆ ನೀವು ಮಡಿ ಮಾಡ್ತೀರಲ್ಲ ಎಲ್ಲಿ ಉಳಿತು ಮಡಿ ಹಾ ಏನು ರೀ ಉಳಿತೆಯಲ್ಲಿ ಮಡಿ ಹೇಳ್ರಿ ನಮಗೆ ನಾವು ಇದಕ್ಕೆಂದ ಖುಷಿ ಪಡೋದಲ್ಲ ಮಕ್ಕಳಿಂದ ಏ ದಾದಗೊಂಡು ಉಂಡು ವನ್ ಫೈಲ್ ಒನ್ ಬರೇ ಮೈ ಉಪ್ಪಿಸೋದ್ರೊಳಗೆಂದ ಖುಷಿ ಪಡಕೇಡ್ರಿ ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರೊಳಗೆ ಖುಷಿ ಪಡ್ರಿ ಮಕ್ಕಳಿಗೆ ಒಳ್ಳೇದನ್ನು ಕಲಿಸ್ಬೇಕು ನಾವು ಇಲ್ಲಿ ಮಾದೇವಿ ಯಾವಾಗಂದ ಗುರುವಿನ ಸ್ಥಾನದೊಳಗೆಂದ ಬಂದು ಗುರುವಿನ ಗುರುವಿನೆದುರಿಗಿಂತ ಕೂತ್ಕೊಂಡು ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಲಿ ಕತ್ತಾಳೆ ನೋಡಿ ಸುಮತಿ ನಿರ್ಮಲಸಿಟ್ಟರಿಗೆಂದ ಭಾಳ ಖುಷಿ ಆಯಿತು ನನ್ನ ಮಗಳಂದ ಬೇರೆ ಕಡೆ ಹೋಗಿಲ್ಲಲ್ಲ ಮಡಕೆ ಬರ್ತಾಳಲ್ಲ ಹಾಂ ಗುರುವಿನಿಂದ ಸಾನ್ನಿಧ್ಯದೊಳಗದಾಳಲ್ಲ ಯಾವಾಗಿಂದ ಹೋಗಿ ಸುಮತಿ ಮತ್ತು ಯಾವಾಗಿಂದ ನಿರ್ಮಲ ಶೆಟ್ಟಿ ಈರವರು ಹೋಗಿ ಆ ಗುರ್ಲಿಂಗ ದೇವರ ಪಾದ ಹಿಡ್ಕೊಂಡಿಪ್ಪ ಬುದ್ಧಿ ಮಗಳಿಗೆಂದ ಆಗಲಿ ಎಂಟು ವರ್ಷ ಆಗವೆ ಮಗಳಿಗಿಂದ ಲಿಂಗ ದೀಕ್ಷೆ ಅಂತ ಮಾಡಿರಿ ಮಾಡ್ರಿ ದಿನನಿತ್ಯ ಮನೆಗೆಂದ ಜಗಳ ತೆಗಿಲಿಕ್ಕೆ ನನಗೆ ಲಿಂಗ ಬೇಕು ನನಗೆ ಲಿಂಗ ಬೇಕತ್ತು ಕೊಡೊಂದು ಜಗಳ ತೆಗಿಲಿಕ್ಕೆ ಅದಕ್ಕೆ ಮಗಳಿಗೆಂದ ಮಹಾದೇವಿಗೆ ನೀವು ಲಿಂಗ ದೀಕ್ಷೆ ಮಾಡಿರಿ ಕೊಡೊಂದು ಯಾವಾಗಿಂದ ಗುರುವಿನ ಪಾದದ ಮೇಲೆ ಬಿದ್ದು ಕೇಳಿಕೊಂಡಾಗ ಆಯ್ತಪ್ಪ ಆಯಿತು ಅವಳಿಗೆ ಲಿಂಗ ದೀಕ್ಷೆ ಮಾಡೋಣ ತಿಂಡ್ ಯಾವಾಗೆಂದ ಗುರುಲಿಂಗ ದೇವರು ಲಿಂಗ ದೀಕ್ಷೆ ಮಾಡಬೇಕಾದ್ರೆ ಸುಮ್ ಸುಮ್ಮನೆ ಹಂಗೆ ಮಾಡೋಂಗಿಲ್ಲ ಯಾವುದೇ ಒಬ್ಬ ಗುರು ಲಿಂಗ ಕಟ್ಕೋಬೇಕಾಗಿತ್ತು ಅಂದ್ರೆ ಯಾರೇ ಒಬ್ಬಂದ್ರೆ ಗುರು ಲಿಂಗ ದೀಕ್ಷೆ ಮಾಡಬೇಕಾಗಿತ್ತು ಅಂದ್ರೆ ಸುಮ್ ಸುಮ್ಮನೆ ಮಾಡೋಂಗಿಲ್ಲ ಇಲ್ಲಿನ ಕೂಡ ಖರ್ಚಿಗೆ ಒಳಗೆ ಭಾಳ ಜನರು ಕೊಳ್ಳಾಗೆಂದ ಲಿಂಗ ಇಲ್ಲ ಏನ್ರಿ ಭಾಳ ಮಂದಿ ನಾವು ನೀವು ಯಾರಿಗೆ ಅಂದ್ರೆ ನಾವು ಬರೋ ಲಿಂಗಾಯತೀರಿ ಎತ್ಕೊಂಡು ಹೇಳ್ತೀವಿ ಬರ್ತಾಗಿ ಏನ್ರಿ ಕೊಳ್ಳಾಗೆಂದ ಲಿಂಗ ಇಲ್ಲ ದಯವಿಟ್ಟು ಇದೊಂದು ಈ ವರ್ಷನ ಪುರಾಣ ಒಂದು ಕೆಲಸ ಮಾಡೋಣ ಏನ್ರಿ ಯಾರು ಲಿಂಗ ದೀಕ್ಷೆ ಆಗಿಲ್ಲ ಏನ್ರಿ ಯಾರ ಲಿಂಗ ದೀಕ್ಷೆ ಮಾಡಿಕೊತೀರಿ ಅವ್ರ ಹೆಸರುಗಳು ಕೊಡ್ರಿ ಒಂದ್ ಎರಡು ದಿವಸ ತಾಕ